Hi viewers, welcome to Flavour by Sheeba channel. ಇವತ್ತಿನ ಸ್ಪೆಷಲ್ ಏನು ಗೊತ್ತಾ? ಬಾಯಲ್ಲಿ ನೀರು ಬರುವಂಥ ಒಂದು ಬೂದು ಕುಂಬಳದು Damrot ಸ್ವೀಟ್ ಮಾಡಿ ತೋರಿಸ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮದುವೆ ಮನೇಲಿ ಒಂದೇ ಒಂದು ಸ್ಪೂನ್ ಹಾಕ್ತಾರೆ. ಇದು ನೀವು ಮನೇಲಿ ಮಾಡಿಕೊಂಡು ಸಫಿಷಿಯೆಂಟಾಗಿ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ನನ್ನ ಡೇ ವೀಡಿಯೋಸ್ನ ಡೈಲಿ ವಾಚ್ ಮಾಡ್ತಾಯಿರಿ, ಹಾಗೆ ಒಂದು ಲೈಕ್ ಕೂಡ ಕೊಡಿ. ನೋಡಿ, ಇದು ಬೂದು ಕುಂಬಳ. ಇದು ಬೂದು ಕುಂಬಳನ ಸಿಪ್ಪೆ ಎಲ್ಲ ತೆಗೆದು, ಒಳಗಡೆ ಬೀಜ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ಬೇಕು. ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಈ ಥರ ತುರ್ಕೊಳ್ಬೇಕು ಇದನ್ನು. ಇದು ತು ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ಹಾಗಾಗಿ ಅದನ್ನು ತುರ್ಕೊಳ್ಬೇಕು, ಕ್ಲೀನಾಗಿ ತುರ್ಕೊಳ್ಬೇಕು. ನೋಡಿ, ಇದೆಲ್ಲ ತುರಿದು ಸಣ್ಣದರಲ್ಲಿ ಸಣ್ಣ ಇದು ಬೀಳಬೇಕು, ಆ ಥರ ತುರ್ಕೊಳ್ಳಿ. ತುರ್ಕೊಂಬಿಟ್ಟು ಅದು ಕಂಪ್ಲೀಟ್ ಆದಮೇಲೆ ಚೆನ್ನಾಗಿ ನೋಡಿ, ತುರಿದಿರೋದು ನೋಡಿ ಹೆಂಗಿದೆ ಅಂತ. ಅದರಲ್ಲೇ ನೀರಿನಂಶ ಜಾಸ್ತಿ ಇರುತ್ತೆ. ಅದನ್ನ ಚೆನ್ನಾಗಿ ಹಿಂಡಿಬಿಟ್ಟು ತೆಗಿಬೇಕು. ನೀರನ್ನೆಲ್ಲ ಸಪ್ರೇಟ್ ಮಾಡಿ ಹಿಂಡಿರೋದನ್ನ ಮಾತ್ರ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಚೆನ್ನಾಗಿ ಹಿಂಡಿಬಿಟ್ಟು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಆಮೇಲೆ ನೋಡಿ, ಈ ಥರ ಸಪ್ರೇಟಾಗಿ ಒಂದು ಬೌಲಲ್ಲಿ ಹಾಕಿಟ್ಕೊಂಬಿಡಿ. ಎಲ್ಲ ಚೆನ್ನಾಗಿ ಹಿಂಡಿ, ನೀರು ಇರೋದು ಬೇಡ, ಡ್ರೈ ಆಗೇ ಬೇಕು ಅದು. ಅದಕ್ಕೆ ಅದನ್ನೆಲ್ಲ ತೆಗೆದಾದ ಮೇಲೆ ನೋಡಿ, ಈ ಥರ ಒಂದು ಕಪ್ಗೆ ಹಾಕಿ ತೆಗೆದಿಟ್ಕೊಳ್ಳಿ. ಮತ್ತು ಒಂದು ಬಾಣಲಿ ಇಡಿ. ಫಸ್ಟು ಒಂದು ಸ್ವಲ್ಪ ನಾನು ಗಸಗಸೆನ ಹುರ್ಕೊಳ್ತಾ ಇದ್ದೀನಿ. ಇದು ಆಪ್ಷನ್ನು, ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಬೇಡ. ಬಟ್ ತಿನ್ನುವಾಗ ಗಸಗಸೆ ಸಿಗುವಾಗ ಚೆನ್ನಾಗಿ ಅನಿಸುತ್ತೆ. ಹುರಿದ್ಬಿಟ್ಟು ಸಪ್ರೇಟ್ ಇಟ್ಕೊಳ್ಳಿ. ಅದೇ ಬಾಣಲಿಲಿ ಒಂದು ಸ್ಪೂನು ತುಪ್ಪ ಹಾಕ್ತಿದ್ದೀನಿ. ಒಂದು ದೊಡ್ಡ ಸ್ಪೂನಲ್ಲಿ ತುಪ್ಪ ಹಾಕ್ಬಿಟ್ಟು ಗೋಡಂಬಿ ದ್ರಾಕ್ಷಿನ ಹುರಿದ್ಬಿಟ್ಟು ಅದು ಕೂಡ ಸಪ್ರೇಟ್ ತೆಗೆದಿಟ್ಕೊಳ್ಳಿ. ಈ ಗಸಗಸೆ ಜೊತೆಗೇ ತೆಗೆದಿಟ್ಕೊಳ್ಳಿ, ಆಯಿತಾ? ಇದು ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಮೇಲೆ ತೆಗೆದಿಟ್ಕೊಂಬಿಡ್ಬೇಕು. ಆಮೇಲೆ ಅದೇ ತುಪ್ಪದಲ್ಲಿ ನಾವು ಈ ಬೂದು ಕುಂಬಳ ತುರಿದಿದ್ವಲ್ಲ, ತುರಿದು ಹಿಂಡಿ ಇಟ್ಟಂಥ ಬೂದು ಕುಂಬಳನ ಅದಕ್ಕೆ ಹಾಕ್ಕೊಳ್ಬೇಕು. ಹಾಕ್ಕೊಂಬಿಟ್ಟು ಆ ತುಪ್ಪದಲ್ಲೇ ಒಂದು ಎರಡು ನಿಮಿಷ ಸ್ವಲ್ಪ ಫ್ರೈ ಮಾಡಿ. ಆಗಲೇ ಅರ್ಧ ಬೇಯುತ್ತೆ ಅದು, ತೆಳುವಾಗಿರುತ್ತೆ ನೋಡಿ. ಆಗಲೇ ಅರ್ಧ ಬೇ ಬೆಂದಂಗೆ ಆಗುತ್ತೆ. ಒಂದು ಸ್ವಲ್ಪ ತುಪ್ಪದಲ್ಲಿ ಹುರ್ದಂಗೆ ಆಗಲಿ. ನೋಡಿ, ಕಲರ್ ಚೇಂಜ್ ಆಯಿತು. ಈಗ ಒಂದು ಅರ್ಧ ಲೋಟ ನೀರು ಹಾಕಿ ಸಾಕು, ಜಾಸ್ತಿ ಹಾಕೋದು ಬೇಡ. ಸಾರಿ, ಅರ್ಧ ಲೋಟ ಹಾಲು ಹಾಕಬೇಕು. ಈಗ ಅರ್ಧ ಲೋಟ ಹಾಲು ಹಾಕ್ಕೊಳ್ಳಿ. ಹಾಲು ಹಾಕ್ಕೊಂಬಿಟ್ಟು ಸಾಕು, ಅದು ಅದರಷ್ಟರಲ್ಲೇ ಬೇಯುತ್ತೆ. ಮುಚ್ಚಿಡಿ. ಮುಚ್ಚಿಟ್ಬಿಟ್ಟು ಅದು ಆ ಒಂದು ಆವಿಲಿ ಬೆಂದು ಸಿಗುತ್ತೆ ನೋಡಿ, ಬೆಂದಿದೆ. ಜಾಸ್ತಿ ಹಾಲು ಹಾಕೋದು ಬೇಡ. ಆಮೇಲೆ ಇದನ್ನು ಚೆನ್ನಾಗಿ ಹಿಂಗೆ ಫ್ರೈ ಮಾಡ್ತಾಯಿದ್ದು ಅದ್ರ ಜೊತೆಗೆ ಸ್ವಲ್ಪ ಕೋವಾ ಹಾಕಬೇಕು. ಕೋವಾ ಹಾಕ್ಕೊಡಿ, ತುಂಬ ಚೆನ್ನಾಗಿ ಬರುತ್ತೆ ಸ್ವೀಟ್ ಇದು, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಚೆನ್ನಾಗಿ ಒಂಚೂರು ಹಂಗೆ ಹಾ ಅದೇ ಹಾಲಿಂದು ತೇವಾಂಶ ಇರುತ್ತಲ್ಲ, ಅದು ಹೋಗಲಿ ಅಂತ ಫ್ರೈ ಮಾಡಿದೆ ಅಷ್ಟೇ. ಅದಾದಮೇಲೆ ಕೋವಾ ಹಾಕ್ಕೊಡಿ. ಕೋವಾ ಒಂದು ಒಂದು ದೊಡ್ಡ ಸ್ಪೂನ್ ಕೋವಾ ಹಾಕ್ಕೊಳ್ಳಿ. ಅದು ಮೆಲ್ಟ್ ಆಗ್ತಿದ್ದಂಗೆ ನಾನು ಸಾಧಾರಣ ಹೇಳ್ತೀನಿ, ಯಾವುದೇ ಸ್ವೀಟ್ ಮಾಡುವಾಗಲೂ ಒಂದು ಚಿಟಿಕೆ ಉಪ್ಪು ಹಾಕಬೇಕು. ಆಮೇಲೆ ಉಪ್ಪು ಹಾಕಿದ್ಮೇಲೆ ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆನ ಯಾವ ಬೌಲಲ್ಲಿ ನಾವು ತುರಿದಿರೋದು ತೊಗೊಂಡ್ವಿ ಕುಂಬಳಕಾಯಿನ, ಅದೇ ಬೌಲಲ್ಲಿ ಮುಕ್ಕಾಲು ಹಾಕ್ಕೊಳ್ಳಿ ಸಕ್ಕರೆನ. ಹಾಕಿದಾಗ ಈ ಥರ ಎಲ್ಲ ಮೆಲ್ಟ್ ಆಗಿಬಿಡುತ್ತೆ ನೋಡಿ, ಇದೆಲ್ಲ ಮೆಲ್ಟ್ ಆಗಿರುತ್ತೆ. ಒಂದು ಐದು ನಿಮಿಷ, ಐದರಿಂದ ಒಂದು ಹತ್ತು ನಿಮಿಷ ಟೈಮ್ ತೊಗೊಳುತ್ತೆ. ಜಾಸ್ತಿ ಇದ್ದರೆ ನಾನು ಸ್ವಲ್ಪನೇ ಮಾಡಿರೋದು, ಹಾಗಾಗಿ ಬೇಗ ಆಯಿತು ನಂದು. ನೋಡಿ, ಈ ಥರ ಇದನ್ನ ತಿರುಗಿಸ್ತಾನೇ ಇರಬೇಕು. ತಿರುಗಿಸ್ತಾ ಬರುವಾಗ ಅದೆಲ್ಲ ನೀರಿನ ಅಂಶ ಎಲ್ಲ ಹೋಗಿ ನೋಡಿ ಗಟ್ಟಿ ಆಗ್ತಾ ಇದೆ. ಹಿಂಗೆ ಗಟ್ಟಿಯಾಗಿ ಬಂದು ಎಲ್ಲವೂ ಉಂಡೆಯಾಗಿ ಮಧ್ಯದಲ್ಲಿ ಸೇರಿಕೊಳ್ಳುತ್ತೆ. ನಾವು ಆಚೆ ಈಚೆ ತಳ್ಳುವಾಗ ಎಲ್ಲ ಮಧ್ಯಕ್ಕೆ ಸೆಂಟ್ರಿಗೆ ಬರುತ್ತೆ ನೋಡಿ. ಹೀಗೆ ಹಿಂಗೆ ಬರೋ ಟೈಮಲ್ಲಿ ರೆಡಿ ಆಯ್ತಿದ್ದು. ಈಗ ಕುಂಬಳಕಾಯ್ದು ಸಿಹಿ ಬೂದು ಕುಂಬಳದು ದಮ್ ರೂಟು ರೆಡಿ ಆಯಿತು ನೋಡಿ. ಎಷ್ಟು ಚೆನ್ನಾಗಿ ಉಂಡೆ ಕಟ್ತಾಯಿದೆ ನೋಡಿ. ಹಾಗೆ ತುಪ್ಪ, ಕೋವಾ ಇದೆಲ್ಲ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಈಗ ತುರ್ದು ಹುರಿದಿಟ್ಟಂಥ ಗಸಗಸೆ ಮತ್ತು ಗೋಡಂಬಿ, ದ್ರಾಕ್ಷಿ ಅದನ್ನು ಹಾಕ್ಕೊಳ್ಬೇಕು. ಎಲ್ಲ ಮಿಕ್ಸ್ ಮಾಡಿ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳಿ. ಆ ಏನು ಚೆನ್ನಾಗಿದೆ ನೋಡಿ, ಕಲರ್ಫುಲ್ಲಾಗಿ ಒಂದು ಸೈಡಿಂದ ತಿನ್ನೋಣ ಅನಿಸುತ್ತೆ ಅಲ್ವಾ? ಇದನ್ನ ಖಂಡಿತ ನೀವು ಮಾಡಿ ಮನೇಲಿ, ಇದು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಇದರ ಟೇ ದಮ್ರೂಟ್ ಟೇಸ್ಟ್ ಹೆಂಗಿತ್ತಂತ ಹೇಳಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.